ಇಡೀ ಪ್ರಪಂಚದಲ್ಲಿ 100ಕ್ಕೆ 100ರಷ್ಟು ನಾವು ಬರೀ ಮಾಂಸನೇ ತಿನ್ಕೊಂಡಿರ್ತೀವಿ ಅನ್ನೋರು ಯಾರೂ ಇಲ್ಲ. ಹಣ್ಣು, ತರಕಾರಿ, ಸೊಪ್ಪುಗಳ ಸೇವನೆ ಮಾಡೇ ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ವಿಷಯನ ತಿಳ್ಕೊಳ್ಳೋಣ. ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ದೈನಂದಿನ ಬದುಕಿನಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳು ಒಂದು ಪ್ರಮುಖ ಸ್ಥಾನವನ್ನು ಪಡೆದಿದೆ. ಬರೀ ಅನ್ನ, ಮುದ್ದೆ, ಚಪಾತಿ ಇದೇನೇ ತಿನ್ಕೊಂಡು ನಾವು ದಿನ ಎಲ್ಲ ವರ್ಷ ಎಲ್ಲ ಕಳಿತೀವಿ ಅನ್ನೋದನ್ನು ಊಹಿಸ್ಕೊಳ್ಳೋದು ಕೂಡ ತುಂಬಾ ಕಷ್ಟ. ಹಣ್ಣುಗಳ ಜೊತೆ ತರಕಾರಿಗಳ ಜೊತೆ ನಮ್ಮ ದೈನಂದಿನ ಊಟದ ಸ್ಥಿತಿಯನ್ನು ತುಂಬ ರುಚಿಕರವಾಗಿ ವೈವಿಧ್ಯಮಯವಾಗಿ ನಾವು ಸೇವನೆ ಮಾಡ್ತಾ ಬಂದಿದ್ದೀವಿ. ತರಕಾರಿಗಳ ಜೊತೆ ನಮ್ಮ ಆರೋಗ್ಯ ಹೇಗಿರುತ್ತೆ ಅಂದರೆ, ತರಕಾರಿಗಳಲ್ಲಿ ಇರುವಂತಹ ವಿಟಮಿನ್, ಖನಿಜ ಹಾಗೆ ಲವಣಗಳು ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ಬೆಳವಣಿಗೆಗೆ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಇದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ನಮ್ಮ ಶರೀರದ ಆರೋಗ್ಯ ರಕ್ಷಣಾತ್ಮಕ ಆಹಾರ ಈ ತರಕಾರಿಗಳು ಅಂತಲೇ ಕರಿಬೋದು. ಆಲೂಗೆಡ್ಡೆ, ಗೆಣಸು, ಕ್ಯಾರೆಟ್, ಬೀಟ್ರೋಟ್, ಸುವರ್ಣಗೆಡ್ಡೆ ಈ ಮುಂತಾದ ಬೇರುಗಳ ತರಕಾರಿ ಅಂತಲೇ ಕರಿಬೋದು ಅಥವಾ ಗಡ್ಡೆಗಳು ಅಂತ ಕರಿಬೋದು. ಇದು ಕಾರ್ಬೋಹೈಡ್ರೇಟ್ನ ಭಂಡಾರಗಳು, ಉತ್ತಮವಾದ ಶಕ್ತಿಯನ್ನು ನೀಡುವಂತಹ ತರಕಾರಿಗಳು ಇವುಗಳಾಗಿವೆ. ತರಕಾರಿಗಳಲ್ಲಿ ಕೊಬ್ಬಿನಂಶ ಜಾಸ್ತಿ ಇರಲ್ಲ. ಯಾರು ಬೇಕಾದರೂ ಎಷ್ಟು ಬೇಕಾದರೂ ತರಕಾರಿಗಳನ್ನ ತಿನ್ನಬಹುದು. ಹಾಗೆ ನಮ್ಮ ಶರೀರದ ತೂಕವನ್ನು ಕೂಡ ಇಳಿಸ್ಕೊಳ್ಳೋಕ್ಕೆ ಈ ತರಕಾರಿಗಳ ಸೇವನೆ ತುಂಬಾ ಸಹಾಯವನ್ನು ಮಾಡುತ್ತೆ. ತರಕಾರಿಗಳು ನಮ್ಮ ಅಡುಗೆಯಲ್ಲಿ ವೈವಿಧ್ಯತೆಯನ್ನು ತಂದುಕೊಡುತ್ತೆ. ಕೆಲವೊಂದು ಸೊಪ್ಪು ಮತ್ತು ತರಕಾರಿಗಳ ರಸವನ್ನು ಹಸಿಯಾಗಿ ನಾವು ಸೇವನೆ ಮಾಡ್ಬೋದು. ಸೂಪ್ ಮಾಡಿ ಕುಡಿಬೋದು, ಸಲಾಡ್ ಮಾಡಿ ತಿನ್ಬೋದು, ಪಲ್ಯ ಮಾಡ್ಬೋದು, ಸಾರು ಹುಳಿಗಳನ್ನು ಮಾಡ್ಬೋದು. ಹಾಗೆ ಚಪಾತಿ ಪರೋಟಗಳಲ್ಲಿ ಕೆಲವೊಂದು ಸೊಪ್ಪುಗಳನ್ನು, ತರಕಾರಿಗಳನ್ನು ಹಸಿಯಾಗಿ ಉಪಯೋಗಿಸಿ ನಾವು ಸೇವನೆ ಮಾಡ್ಬೋದು. ಇನ್ನು ಸೊಪ್ಪು ಮತ್ತು ತರಕಾರಿಗಳಲ್ಲಿ ನಾರಿನಂಶ ಸಾಕಷ್ಟಿರುತ್ತೆ. ಈ ನಾರಿನಂಶ ಹೊಟ್ಟೆ ತುಂಬಿಸೋದ್ರ ಜೊತೆಗೆ ತೃಪ್ತಿಯನ್ನು ಕೊಡುತ್ತೆ, ಕರುಳಿನಲ್ಲಿ ನಡೆಯುವಂತಹ ಚಲನೆಯನ್ನು ಸರಾಗಗೊಳಿಸುತ್ತೆ, ಮಲಬದ್ಧತೆಯನ್ನು ತಡೆಗಟ್ಟುತ್ತೆ, ಕ್ಯಾಲರಿಯನ್ನು ಕಡಿಮೆ ಮಾಡೋದಕ್ಕೆ. ಯಾಕಂದರೆ ಈ ತರಕಾರಿ ಸೊಪ್ಪುಗಳಲ್ಲಿ ಆಲ್ರೆಡಿ ಕ್ಯಾಲರಿ ಕಡಿಮೆನೇ ಇರುತ್ತೆ. ಈ ಕಾರಣದಿಂದ ಬೊಜ್ಜನ್ನು ಉಂಟು ಮಾಡೋದಿಲ್ಲ, ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾರಿನಂಶ, ಕೊಬ್ಬು ಹೀರುವಿಕೆಯನ್ನು ಮಿತಗೊಳಿಸೋ ಕಾರಣ ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂಶ ತಾನಾಗಿ ಕಡಿಮೆ ಆಗುತ್ತೆ. ನಾವು ಆರೋಗ್ಯವಾಗಿರಬೇಕು ಅಂತ ನಾವು ಅಂದ್ಕೊಂಡಿದ್ರೆ ಪ್ರತಿದಿನ ಕನಿಷ್ಠ 3 ವೆರೈಟಿ ಆಫ್ 3 ಭಿನ್ನವಾದ ತರಕಾರಿಗಳನ್ನು ಸೇವನೆ ಮಾಡಬೇಕಾಗುತ್ತೆ. ಮೊದಲನೇದು ಸೊಪ್ಪು. ಪ್ರತಿದಿನ ಒಂದಲ್ಲ ಒಂದು ಸೊಪ್ಪನ್ನು ಅಡುಗೆಗೆ ಬಳಸಬೇಕು. ಒಂದು ಬಣ್ಣದ ತರಕಾರಿ, ಯಾವ ಬಣ್ಣದ ತರಕಾರಿ ಆದರೂ ಕ್ಯಾರೆಟ್, ಬೀಟ್ರೋಟ್ ಈ ಥರ ಯಾವುದನ್ನಾದರೂ ಒಂದು ತರಕಾರಿಯನ್ನು ಬಳಸಬೇಕು. ಮೂರನೇದು ತರಕಾರಿ ಯಾವುದಾದ್ರೂ ಆಗ್ಬೋದು, ಅದೇ ಈ ಸೊಪ್ಪು ಮತ್ತು ತರಕಾರಿ ಜೊತೆ ಇನ್ನೊಂದು ಯಾವುದಾದ್ರೂ ಒಂದು ತರಕಾರಿನ ಆ್ಯಡಪ್ ಮಾಡಿ ಈ ಮೂರನ್ನು ನಾವು ಪ್ರತಿನಿತ್ಯ ಬಳಸ್ತಾ ಬಂದರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅಡುಗೆ ಮಾಡುವಾಗ ತರಕಾರಿಗಳ ಪೋಷಕಾಂಶಗಳ ರಕ್ಷಣೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಕೆಲವೊಂದು ಸೊಪ್ಪು ತರಕಾರಿಗಳಲ್ಲಿರುವಂತಹ ಪೋಷಕಾಂಶಗಳು ನಮಗೆ ಪೂರ್ಣ ಪ್ರಮಾಣದಲ್ಲಿ ದೊರಿಬೇಕು ಅಂದರೆ ಅವುಗಳನ್ನು ಹಸಿಯಾಗಿಯೇ ತಿನ್ನಬೇಕಾಗುತ್ತೆ. ಕ್ಯಾರೆಟ್, ಮೂಲಂಗಿ, ಬೀಟ್ರೋಟ್, ಸೌತೆಕಾಯಿ, ಟೊಮೊಟೊ ಹೀಗೆ ಈ ತರಕಾರಿಗಳನ್ನು ನಾವು ಹಸಿಯಾಗಿ ತಿನ್ಬೋದು. ಆದರೆ ಕೆಲವೊಂದು ಸೊಪ್ಪು ತರಕಾರಿಗಳನ್ನು ಹಸಿಯಾಗಿ ತಿನ್ನೋದು ತುಂಬಾ ಕಷ್ಟ. ಅವುಗಳನ್ನು ಬೇಯಿಸಿನೇ ತಿನ್ನಬೇಕಾಗುತ್ತೆ. ಬೇಯಿಸಿದಾಗ ಕೆಲವು ಪೋಷಕಾಂಶಗಳು ನಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನಮಗೆ ಹಸಿಯಾಗಿ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಬೇಯಿಸಿನೇ ನಾವು ಸೇವನೆ ಮಾಡಬೇಕಾಗತ್ತೆ. ನವಿಲುಕೋಸು, ಬೀಟ್ರೋಟ್, ಮೂಲಂಗಿಗಳ ಮೇಲೆ ಇರುವಂತಹ ಎಲೆಗಳನ್ನು ಬಿಸಾಡ್ತೀವಿ ನಾವು ಯೂಶ್ವಲಿ. ಸೊ ಅದು ತಪ್ಪು ಅಂತ ಹೇಳ್ತಾರೆ. ಆ ಎಲೆಗಳನ್ನು ಸಹ ಪಲ್ಯ ಮಾಡಿ ತಿನ್ನೋದು ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇನ್ನು ತರಕಾರಿಗಳನ್ನ ದೊಡ್ಡ ಹೋಳುಗಳನ್ನಾಗಿ ಹೆಚ್ಚಬೇಕಂತೆ. ತುಂಬ ಚಿಕ್ಕದಾಗಿ ಹೆಚ್ಚಿದ್ರೆ ರಸಗಳಲ್ಲಿರುವಂತಹ, ಅಂದರೆ ಆ ತರಕಾರಿಗಳಲ್ಲಿರುವಂತಹ ರಸ ಅಷ್ಟು ಕೂಡ ನಾವು ಹೆಚ್ಚುವಂತಹ ಚಾಕು ಅಥವಾ ಇಳಿಗೆ ಮಣಿಗೆ ಮೆತ್ಕೊಂಡು ನಮಗೆ ಸಿಗಬೇಕಾದಂತಹ ಪೋಷಕಾಂಶ ನಷ್ಟ ಆಗುತ್ತೆ. ಯಾವುದೇ ತರಕಾರಿನಾದರೂ ಚೆನ್ನಾಗಿ ತೊಳೆದು ಆಮೇಲೆ ಹೆಚ್ಚಬೇಕು. ಹೆಚ್ಚಿದ ನಂತರ ನಾವು ತೊಳೆದ್ರೆ ತರಕಾರಿಗಳಲ್ಲಿರುವಂತಹ ವಿಟಮಿನ್ ಬಿ ಹಾಗೂ ಸಣ್ಣ ಪ್ರಮಾಣದಲ್ಲಿರುವಂತಹ ವಿಟಮಿನ್ ಸಿ ಸಹ ನೀರಲ್ಲಿ ತೊಳೆದು ಹೋಗುತ್ತೆ, ನಮಗೆ ಅದು ಏನೂ ಸಿಗಲ್ಲ. ಆಮೇಲೆ ಸೊಪ್ಪು ಮತ್ತು ತರಕಾರಿಗಳನ್ನು ಅತ್ಯಂತ ಕಡಿಮೆ ನೀರಲ್ಲಿ ಬೇಯಿಸ್ಬೇಕಂತೆ. ತುಂಬ ಹೆಚ್ಚಿಗೆ ನೀರನ್ನು ಹಾಕಿ ಬೇಯಿಸೋದಕ್ಕೆ ಹೋಗಬಾರ್ದು. ಕೆಲವರು ಸೊಪ್ಪು ಮತ್ತು ತರಕಾರಿ ಬೇಳೆ ಬೇಯಿಸಿದ ನೀರನ್ನು ಚೆಲ್ತಾರೆ. ಆ ಥರ ಮಾಡಬಾರ್ದು. ನೀವೇನಾದರೂ ಆ ಬೇಯಿಸಿದ ನೀರನ್ನು ಚೆಲ್ಲಿದರೆ ಅದರಲ್ಲಿರುವಂತಹ ಸೋಡಿಯಂ, ಪೊಟ್ಯಾಷಿಯಂ, ಕ್ಲೋರೈಡ್ ಈ ಮುಂತಾದ ಲವಣಗಳು ಸಹ ಆ ನೀರಲ್ಲೇ ವ್ಯರ್ಥವಾಗಿ ಹೋಗುತ್ತೆ. ಸೊ ಇದನ್ನು ತಡೆಗಟ್ಟಲು ಏನು ಮಾಡಬೇಕಂದ್ರೆ ಒಂದು ಬಸಿದ ನೀರನ್ನು ಹುಳಿ ಅಥವಾ ರಸಂನಲ್ಲಿ ಬಳಸಬಹುದು. ಸೊ ಇದರಿಂದ ಸಹ ನಮಗೆ ಸಿಗಬೇಕಾದಂತಹ ಪೋಷಕಾಂಶಗಳು ಸಿಗುತ್ತೆ. ಇನ್ನು ಪ್ರೆಷರ್ ಕುಕ್ಕರ್ನಲ್ಲಿ ಸೊಪ್ಪು ಮತ್ತು ತರಕಾರಿಗಳನ್ನು ಬೇಯಿಸೋದ್ರಿಂದ ಪೋಷಕಾಂಶಗಳ ನಾಶವನ್ನು ತಡೆಗಟ್ಟಬಹುದು ಅಂತ ಹೇಳ್ತಾರೆ. ಸೊಪ್ಪು ಹಾಗೂ ತರಕಾರಿಗಳನ್ನು ಹೆಚ್ಚಿದ ಮೇಲೆ ಅದು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಅಡುಗೆಯಲ್ಲಿ ಬಳಸಬೇಕು. ಇವುಗಳಲ್ಲಿರುವಂತಹ ವಿಟಮಿನ್ ಸಿ ಆಕ್ಸಿಡೀಕರಣಕ್ಕೆ, ಅಂದರೆ ತಮ್ಮ ಆಕ್ಸಿಜನ್ ಜೊತೆ ಒಳಗೊಂಡಾಗ, ಆಕ್ಸಿಜನ್ ಜೊತೆ ಮಿಕ್ಸ್ ಆದಾಗ ಆವಿಯಾಗಿ ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹೆಚ್ಚಿದ ತಕ್ಷಣ ನಾವು ಬಳಸಬೇಕು. ಫ್ರಿಜ್ಜಲ್ಲಿ ಇಟ್ಟು ಬಳಸೋದು ಆ ಥರ ಎಲ್ಲ ಮಾಡಿದರೆ ನಮಗೆ ವಿಟಮಿನ್ ಸಿ ತುಂಬಾ ಕಡಿಮೆ ಸಿಗೋದು. ಇನ್ನು ಅಡುಗೆ ಮಾಡುವಾಗ ಪಾತ್ರೆ ಮೇಲೆ ಮುಚ್ಚಳವನ್ನು ಹಾಕಿ ಸೊಪ್ಪು ತರಕಾರಿಯನ್ನು ಬೇಗ ಬೇಯುತ್ತೆ. ಇದು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಆದರೆ ಕೆಲವೊಬ್ಬರು ಬೇಯಿಸೋದು ಕಾಣಲಿ, ನಾವೇನೋ ಹೆಚ್ಚುತ್ತಾ ಇದ್ದೀವಿ, ಏನೋ ಬೇರೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋವಾಗ ತೆಗೆದಿಟ್ಟು ಬಿಟ್ಬಿಡ್ತಾರೆ. ಹಾಗೆ ಮಾಡಬೇಡಿ ಅನ್ನೋದು ಟಿಪ್.
ಈ ವಿಷಯ ನಿಮ್ಗೆ ಇಷ್ಟ ಆಗಿದೆ, ಉಪಯೋಗಕ್ಕೆ ಬಂದಿದೆ ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.